ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ, ಸೊ ನನ್ನ ಚಾನಲ್ ಇನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದಾರೋ ಪ್ಲೀಸ್ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳಿ ಈ ಒಂದು ವಿಡಿಯೋದ ಮೂಲಕ ನಾನು ನಿಮ್ಮಲ್ಲಿ ತುಂಬಾ ಕೇಳ್ಕೊಳ್ತಾ ಇದ್ದೀನಿ. Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ, ಸೊ ಇವತ್ತು ನಮ್ಮ ಮನೆಯವರು ನನಗೆ ಏನೋ ಸ್ಪೆಷಲಾಗಿ ಮಾಡ್ಕೊಡ್ತಾರ ಅಂತ ಏನಂತ ಹೇಳಿ ತೋರಿಸ್ತೀನಿ ಬನ್ನಿ ನಿಮಗೆ. ಏನು ಮಾಡಕತ್ತೀರಿ ರೀ?
ಇವತ್ತು ನಿಮಗಾಗಿ ಸ್ಪೆಷಲ್ ಆಗಿ ಈರುಳ್ಳಿ ಬೋಂಡ ಮಾಡ್ತಾ ಇದ್ದೀನಿ.
ಈರುಳ್ಳಿ ಬೋಂಡ ಯಾಕೆ ಮಾಡಕ್ಕೆ ಕೊಡ್ತಿದ್ದೀರಾ?
ಹಾ, ನನ್ನ ಧರ್ಮಪತ್ನಿಯ ಬಹುದಿನದ ಆಸೆ.
ನೀವು ಮಾಡ್ಬೇಕಂತ ರುಚಿಯಾಗಿ ಮಾಡಬೇಕು ಆದಷ್ಟು.
ಆದರೂ ಕೂಡ ನನಗೆ ಬರೋದಿಲ್ಲ ಫ್ರೆಂಡ್, ಆದರೂ ಕೂಡ ಪ್ರಯತ್ನ ಪಟ್ಟು ನನ್ನ ಧರ್ಮಪತ್ನಿಯ ಆಸೆಗೋಸ್ಕರ ಇಂದು ನಾನು ಬಿಡುವು ಮಾಡಿಕೊಂಡು ಈರುಳ್ಳಿ ಪಕೋಡ ಮಾಡಿಕೊಡ್ತಾ ಇದ್ದೇನೆ.
ಹ್ಞೂ, ಮಾಡಿ ಮಾಡಿ.
ರೆಸಿಪಿ ಬೇಕಾದರೆ ತಿಳಿದುಕೊಳ್ಳಿ.
ಹ್ಞೂ, ಏನೇನು ಹಾಕಿರ ಇದಕ್ಕೆ? ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಹಾಕ್ಬೇಕಾಗಿತ್ತಪ್ಪಾಜಿ. ಇದಕ್ಕೊಂದು ಸ್ವಲ್ಪ ಕರಿಬೇವು ಹಾಕಿ ಚೆನ್ನಾಗುತ್ತೆ. ಸೊ ಈರುಳ್ಳಿ ಮೆಣಸಿನ್ಕಾಯಿ ಹಾಕಿದ್ದಾರೆ, ಅದಕ್ಕೆ ಮತ್ತೆ ಕಡಲೆಬೇಳೆ ಹಿಟ್ಟು ಹಾಕ್ತಾಯಿದ್ದಾರೆ. ನೋಡೋಣ ಹೇಗೆ ಮಾಡ್ತಾರಂತ, ನನಗೂ ಗೊತ್ತಿಲ್ಲ. ಇದಕ್ಕೆ ಅಜ್ವಾನ ಹಾಕಿದ್ದಾರೆ, ಜೀರಿಗೆ ಹಾಕಿದ್ದಾರೆ, ಕರಿಬೇವು ಹಾಕಿದ್ದಾರೆ, ಮತ್ತೇನು ಹಾಕ್ತೀರಿ?
ಕೊತ್ತಂಬರಿ
ಕೊತ್ತಂಬರಿ ಕಾಳು.
ಇರೋದು ನೂರು ಗ್ರಾಮ್ ಎಣ್ಣೆಯಲ್ಲಿ ನಮ್ಮ ಧರ್ಮಪತ್ನಿಗೋಸ್ಕರ
ನೂರು ಗ್ರಾಮ್ ಎಣ್ಣೆಗೆ ಅದು ಕರಿಬೇಕಾ?
ಇಂದು ಧರ್ಮಪತ್ನಿಯ ಆಸೆಯಂತೆ ರೆಸಿಪಿ ಬೇಕಾದರೆ ತೆಗೆದುಕೊಳ್ಳಿ.
ಸೊ ಎಣ್ಣೆ ಸ್ವಲ್ಪ ಇರೋದ್ರಿಂದ ಮತ್ತೆ ಎಣ್ಣೆ ಹಾಕೊಳ್ತಾ ಇದ್ದಾರೆ. ತುಂಬ ದಿನ ಆಗಿತ್ತು, ಇವತ್ತು ಮಾಡಿಕೊಡ್ತಾ ಇದ್ದಾರೆ. ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು.
ಹಾಕಿದಂಗೆ ಕೆಲವು ಕ್ಷಣಗಳಲ್ಲಿ ಇನ್ನೇನು ಎಣ್ಣೆ ಉರಿ ಹಚ್ಚಬೇಕು.
ಎಣ್ಣೆ ಹಚ್ಬಿಟ್ಟು ಅದನ್ನ ಬೋಂಡ ಹಾಕ್ಬಿಡೋದ, ನೀರಲ್ಲಿ ಕಲಸಿ. ಉಪ್ಪು ಏನು ಹಾಕಲ್ವ ಅದಕ್ಕೆ?
ಉಪ್ಪು ಹಾಕ್ಬೇಕು.
ಮತ್ತು ಉಪ್ಪು ಸೋಡಾ ಪುಡಿ ಇಲ್ದೇ ಹಾಕ್ತೀನಿ ಅಂತ ಹೇಳ್ತಿರಲ್ಲ ಎಣ್ಣೆಗೆ.
ಲೈಟ್ ಲೈಟ್ ಅಲ್ಲಮ್ಮ
ಉಪ್ಪು ನೋಡಾಕ್ರಿ, ಉಪ್ಪು ಅದಿತ್ತು ವಡೆ. ಆದ್ರೆ ಇವತ್ತು ನೀವು ಹೆಂಗೆ ಮಾಡಿದ್ರು ತಿಂತೀನಿ.
ಟೇಸ್ಟ್ ಬರಬೇಕು ಅಂದ್ರೆ ಅಲ್ಲ ಅಲ್ಲ
ಟೇಸ್ಟ್ ಬರ್ಬೇಕಂದ್ರೆ ವಡೆಗೆ ಉಪ್ಪು ಜಾಸ್ತಿ ಹಾಕ್ಬೇಕಾ?
ಉಪ್ಪು ಜಾಸ್ತಿ ಅಂತಲ್ಲ, ಆದ್ರೆ ಉಪ್ಪೇ ಉಪ್ಪು ಖಾರ ಇಲ್ಲ.
ಸೋಡಾ ಪುಡಿ ಹಾಕ್ತಿದ್ದಾರೆ. ಸೊ ಈಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ವಡೆ ಬಿಟ್ಟರೆ ವಡೆ ಆಗುತ್ತೆ, ರೆಡಿ ಆಗುತ್ತೆ. ಸ್ವಲ್ಪನಾದರೂ ನೀರು ಹಾಕ್ಕೊಳ್ಳಿ, ಫುಲ್ ಒಣ ಒಣ ಆಗುತ್ತೆ ಅದು. ಹ್ಞೂ, ಈಗ ಮಿಕ್ಸ್ ಮಾಡಿ. ಸೊ ಹೇಗಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ಚೆನ್ನಾಗಾದರೆ ತಿನ್ನೋದು, ಇಲ್ಲಾದರೆ ಇಲ್ಲ. ನೋಡೋಣ ಹೆಂಗಾಗುತ್ತೆ ಅಂತ. ಹೆಂಗಾದರೂ ತಿನ್ನೋದೆ. ನಮ್ಮ ಮನೆಯವ್ರು ಮಾಡ್ತಿದ್ದಾರೆ ಫಸ್ಟ್ ಟೈಮ್. ಇಲ್ಲ, I think ಮುಂಚೆ ಎಲ್ಲ ಆಲೂ ಬೋಂಡ ಮಾಡಿಕೊಟ್ಟಿದ್ರು ಒಂದೆರಡು ಸರಿ, ಇವಾಗ ಪಕೋಡ ಮಾಡ್ಕೊಡ್ತಿದ್ದಾರೆ. ಪಕೋಡಾರ ಬೋಂಡಾರ?
ಪಕೋಡ.
ಪಕೋಡ. ಸೊ ಇಲ್ಲಿ ಎಣ್ಣೆ ಇಟ್ಟಿದ್ದಾರೆ, ಅದು ಇನ್ನೂ ಕಾಯ್ತಾ ಇದೆ. ಹಿಟ್ಟು ರೆಡಿ ಆಯಿತು. ಇವಾಗ ಬಿಸಿ ಬಿಸಿ ಬೋಂಡ ರೆಡಿ ಆಗ್ತಿದೆ. ನೀರು ಜಾಸ್ತಿ ಆಯ್ತು ಅಂತ ಹಿಟ್ಟು ಹಾಕೊಳ್ತೀರಾ, ಹಿಟ್ಟು ಜಾಸ್ತಿ ಆಯ್ತು ಅಂತ ನೀರು ಹಾಕೊಳಕತ್ತೀರಾ, ಏನು ನಿಮ್ಮದು ಅಂತ ಕತೆ?
ಹ್ಞೂ
ಹಾಂ, ಏನಂದ್ರಿ? ಆ ವಡೆ ತಿಂದ್ರೆ ನೆನ್ಸ್ಕೊಂತೀನ, ಒಟ್ಟು ನೋವು ಒತ್ತತ್ತಾ?
ಹೌದು, ನಾನು ಜಲ್ದಿ ಇಟ್ಟೆ.
ಎಣ್ಣೆ ಕಾದತ್ತಾ? ಎಣ್ಣೆ ಕಾದತ್ತಂತೇಳಿ ನೀ ಇದು ಇದು ಹಾಕ್ತಾರ, ನೀರು ಹಾಕಿದ್ರೆ ಏನಾಗುತ್ತೆ ಹೇಳಿ? ಎಣ್ಣೆ ಇನ್ನು ಸ್ವಲ್ಪ ಕಾಯಬೇಕು. ಸೊ ಆಮೇಲೆ ಇದನ್ನ ಹಾಕಬೇಕು. ಆಮೇಲೆ ಯಾವಾಗ ತಿನ್ನಬೇಕು ಅಂತ ಕಾಯ್ತಾ ಇದ್ದೀನಿ, ನೋಡೋಣ. ಬೋಂಡ ಜೊತೆಗೆ ಒಂದೆರಡು ಹಪ್ಪಳ ಕರಿತಾ ಇದ್ದಾರೆ. ನೀವು ಯಾವಾಗಾದ್ರೂ ಮುಂಚೆ ಅಡುಗೆ ಮಾಡಿದ್ರಾ? ಹ್ಞೂ
ಜೀವನ ಎಲ್ಲ ಕಲ್ಸುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹೆಂಗಾಗಿದೆ? ಉಪ್ಪೆಲ್ಲ ಕರೆಕ್ಟ್ ಆಗೈತ್ರಾ? ಆ ನಿಜನಾ? ಹೆತ್ತವ್ರಿಗೆ ಯಜ್ಞ ಮುದ್ದೆ ಅಂತ ಬಜ್ಜಿ ನಾ ತಿಂದು ಹೇಳ್ತೀನಿ ಹೇಗಿದೆ ಅಂತ.
ಬೋಣ್ ಏನದು ಪಕೋಡ ಪಕೋಡ ಹಾಕ್ತಾ ಇದ್ದಾರೆ, ಒಂದೊಂದೇ ಪಕೋಡ. ನನಗಂತೂ ತಿನ್ಬೇಕು ತಿನ್ಬೇಕು ಅಂತ ಅನಿಸ್ತಾ ಇದೆ, ವೇಟ್ ಮಾಡ್ತಾ ಇದ್ದೀನಿ. ಚಿನಿ ನೋಡಲ್ಲಿ ನಿಮ್ಮ ಅಪ್ಪಾಜಿ ಪಕೋಡ ಹಾಕ್ತಾ ಇದ್ದಾರೆ, ನೀನಿಲ್ಲ ಊರಿಗೆ ಹೋಗ್ಬಿಟ್ಟಿದ್ಯಾ. ಚೆನ್ನಾಗಿ ಹದ ಬಂದಿದೆ, ಟೇಸ್ಟ್ ಮಾಡ್ಬೇಕು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಹುಷಾರು, ಒತ್ಸ್ಬಿಟ್ರಲ್ರಿ ತಳ ಹಿಡಿಯುತ್ತೆ ಅದು.
ಏನು
ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಮೇ ಒಳಗಡೆ ಚೆನ್ನಾಗಿ ಬೇಯುತ್ತೆ, ಮೇಲ್ ಕಲರ್ ಕೂಡ ಬರುತ್ತೆ. ಜೋರಾಗಿ ಇಟ್ಕೊಂಡ್ರೆ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಒಳಗಡೆ ಬೇಯಲ್ಲ, ಮೇಲ್ಗಡೆ ಅಷ್ಟೇ ಕಲರ್ ಬಂದ್ಬಿಡುತ್ತೆ. ವಡೆ ಹಾಕಬೇಕಾದ್ರೆ ಅದು ಬೇಯಿಸ್ಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೋಬೇಕು.
ಚೆನ್ನಾಗಿ ಬೋಂಡ ಮಾಡಿದ್ದೇನೆ. ಇನ್ನೇನು ಆಯಿತು, ನಮ್ಮ ಮನೆಯವರು ಕೆಲವೇ ಸೆಕೆಂಡ್ಗಳಲ್ಲಿ, ನಿಮಿಷಗಳಲ್ಲಿ ಇದರ
ಸವಿಯನ್ನು ಸವಿಯುತ್ತಾರೆ.
ಸವಿಯನ್ನು ಸವಿಯುತ್ತಿದ್ದಾರೆ,
ನೀವು ನಿಮ್ಮ ಕನ್ನಡನೋ
ರುಚಿಯನ್ನು ನೋಡಲಿದ್ದಾರೆ ಕೆಲವೇ ಕ್ಷಣಗಳಲ್ಲಿ. ಬೇಡಿಕೆ
ಮೇರೆಗೆ
ಮೇರೆಗೆ ನನ್ನ ಧರ್ಮಪತ್ನಿಗೆ ಇಂದು ಬೋಂಡ ಮಾಡಿಕೊಡಲು ಒಪ್ಪಿದ್ದೇನೆ.
ಆವಾಗಲೇ ಪಕೋಡ ಅಂದ್ರೆ ಇವಾಗ ಬೋಂಡ ಅಂತೀರಾ? ಕರೆಕ್ಟಾಗಿ ಹೇಳ್ಬೇಕು ಅದು ಏನಂತ.
ನಮ್ಮ ಕಡೆ ಬೋಂಡ ಪಕೋಡ ಎರಡು ಒಂದೇ.
ನಮ್ಮ ಸೈಡ್ ಬೋಂಡ ಅಂದರೆ ಬೇರೆ, ಪಕೋಡ ಅಂದರೆ ಬೇರೆ. ಇದು ಆ್ಯಕ್ಚುಲಿ ಪಕೋಡ. ವಾವ್, ನೋಡ್ಲಿಕ್ಕೆ ಮಾತ್ರ ಸಖತ್ತಾಗಿದೆ. ನೋಡ್ಬೇಕು ಈಗ ತಿಂದರೆ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ನಿಮಗೇನಾದರೂ ಇಷ್ಟ ಆದರೆ ನೀವು ಕೂಡ ನಿಮ್ಮ ಮನೇಲಿ ಮಾಡ್ಬೋದು ಇದೇ ರೀತಿಯಾಗಿ ಪಕೋಡನ.
ಇದಕ್ಕೊಂದು ನಾಲ್ಕು ಬಿಸಿ ಮಂಡಕ್ಕಿ ಹಾಕಿಬಿಟ್ರೆ ನಮ್ಮ ಮನೆಯವರಿಗೆ ಏನು ಕೆಲವೇ ಸೆಕೆಂಡ್ಗಳಲ್ಲಿ.
ಊಟ ಜೊತೆ ಕೊಡಬೇಕು. ಅಡುಗೆ ಆಗಿಲ್ಲ, ಬೋಂಡ ಮಾಡಿಟ್ಟಿದ್ದೀರಾ.
ನೋಡಿ ಡಿಯರ್ ಫ್ರೆಂಡ್, ನನ್ನ ಮಗ್ ನಮ್ಮ ಧರ್ಮಪತ್ನಿಗೆ ಮಂಡಕ್ಕಿ ಬಿನ್ ಬೋಂಡ ಕೊಟ್ಟಿದ್ದೇನೆ, ಅದರ ಸವಿಯನ್ನು ನೋಡಲಿ.
Thanks ಕಣ್ರಿ.
ನೋಡಿ, ಟೇಸ್ಟ್ ನೋಡ, ಟೇಸ್ಟ್ ನೋಡಿ.
ಹಾಂ, ಸೊ ಮಾಡಿದರೆ ಹೆಂಗಾಗಿದೆ ಗೊತ್ತಿಲ್ಲ, ಫುಲ್ಲು ಬಿಸಿ ಇದೆ.
ಸಾಕಾತ ಒಂದಿದು ಮಾತ್ರ. Thank you.
ತಿನ್ನು ನೀನು, ತಿನ್ನು ನೀನು, ಚೆನ್ನಾಗಿರ್ಬೇಕು ನನಗೆ. ಈಗ ಬೋಂಡ ಕಂಟಿನ್ಯೂ ಮಾಡಲ?
ಹ್ಞೂ, thanks. ನಿಜ ಚೆನ್ನಾಗಿದಾವ್ರಿ. ಹ್ಞೂ, ಉಪ್ಪು ಎಲ್ಲ ಕರೆಕ್ಟ್ ಇದೆ, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಮಂಡಕ್ಕಿ ಬೋಂಡ ಸೂಪರ್. Thanks ರೀ, thank you very much. ನಿಮಗೂ ಕೂಡ ಇಷ್ಟ ಆಯ್ತು ಅಂದರೆ ಇದೇ ರೀತಿಯಾಗಿ ಪಕೋಡ ಮಾಡ್ಕೊತೀನಿ. ಇನ್ನು ಬೋಂಡ ಮಾಡ್ತಾ ಇದಾರ. ಕಾಳಿನ ಹಪ್ಪಳ ನನ್ನ ಫೇವ್ರೇಟ್ ಮಾತ್ರ, ತುಂಬ ಚೆನ್ನಾಗಿರುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friends.